ಶ್ರೀಮದೇ ರಾಮಾನುಜಾಯ ನಮಃ. ಕನ್ನಡ ನಾಡಿನ ಹಳ್ಳಿ ಹಳ್ಳಿಗಳಲ್ಲಿಯೂ ಇರುವಂತಹ ವೈಷ್ಣವರು, ಗೌಡರು, ಬಣಜಿಗರು, ಗಾಣಿಗರು, ಕುಂಬಾರರು, ಅಗಸರು, ಹರಿಜನರು ಇತ್ಯಾದಿ ಎಲ್ಲ ಜನಾಂಗದವರು ಕನ್ನಡ ನಾಡಿನಲ್ಲಿ ರಾಮಾನುಜರ ಶಿಷ್ಯರಾಗಿ ರಾಮಾನುಜರಿಗೆ ಅವರು 26 ವರ್ಷ ಕನ್ನಡ ನಾಡಿನಲ್ಲಿ ಹಳ್ಳಿ ಹಳ್ಳಿ ಸುತ್ತದ ಕಾರಣ ಒಂದು ಹಿಡಿ ಅಕ್ಕಿ ಅಥವಾ ಒಂದು ಹಿಡಿ ಧಾನ್ಯವನ್ನ ಪ್ರತಿ ಮನೆಯಲ್ಲಿಯೂ ಅವರಿಗೆ ಭಿಕ್ಷೆ ಹಾಕುತ್ತಿದ್ದರು. 360 ದಿವಸಗಳಿಗೆ 360 ಹಿಡಿ ಅವರು ರಾಮಾನುಜರಿಗೆ ಕೊಡಬೇಕು ಎಂಬುದಾಗಿ ಆ ಜನ ಸಂಕಲ್ಪ ಮಾಡಿದರು. ಅದನ್ನು ವಸೂಲು ಮಾಡೋದಕ್ಕೆ ರಾಮಾನುಜರು ತಮ್ಮ ಅನೇಕ ಶಿಷ್ಯರನ್ನು, ಶ್ರೀ ವೈಷ್ಣವ ಆಚಾರ್ಯರನ್ನು ಏರ್ಪಡಿಸಿದರು. ಅವರು ಸುಗ್ಗಿಯ ಕಾಲದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ತಮಗೆ ಪರಿಚಯವಿರುವಂತಹ ರಾಮಾನುಜರ ಶಿಷ್ಯರು ಯಾರ್ಯಾರಿದ್ದಾರೋ ಆ ಹಳ್ಳಿಗಳಲ್ಲಿ 360 ಹಿಡಿ ವರ್ಷಕ್ಕೆ ಒಂದು ಬಾರಿ ಒಂದು 8 ಸೇರು ದೊಡ್ಡ ಕೊಳಗ, ಒಂದೊಂದು ಕೊಳಗ ಭತ್ತವನ್ನು ತಂದು ಇಲ್ಲಿ ಮೇಲುಕೋಟೆಯಲ್ಲಿ ಇಟ್ಟುಕೊಂಡು ಸಮಾರಾಧನೆಯನ್ನು ಬಂದ ಭಕ್ತರಿಗೆಲ್ಲ ಮಾಡುತ್ತಿದ್ದರು. ರಾಮಾನುಜರು ಭಿಕ್ಷೆ ಬೇಡಿ ತಂದದ್ದನ್ನ ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ತಾವು ಸ್ವಲ್ಪ ಮಾತ್ರ ಸ್ವೀಕಾರ ಮಾಡ್ತಾ ಇದ್ದರು. ಆದರೆ ಮಠ ಎಂಬುದು ಏರ್ಪಾಡಾದ ಮೇಲೆ ಮಠದಲ್ಲಿ ದೇವರುಗಳಿಗೆ ವಿಶಾಲವಾದ ನೈವೇದ್ಯ ನಡೆದು ಅದರಲ್ಲಿ ಒಂದು ಭಾಗ ಮಾತ್ರ ಏಳು ಹಿಡಿಯಷ್ಟು ಅನ್ನವನ್ನು ಮಾತ್ರ ಅಲ್ಲಿಯ ಶ್ರೀ ವೈಷ್ಣವ ಪರಿಚಾರಕರು ಭವತಿ ಭಿಕ್ಷಾಂದೇಹಿ ಅಂತ ರಾಮಾನುಜರು ಹೇಳಿದರೆ ಅವರಿಗೆ ಕೊಡುತ್ತಿದ್ದರು. ಅದೇ ಒಂದು ವೇಳೆ ಆಹಾರ, ರಾತ್ರಿ ಆಹಾರವಿಲ್ಲ, ರಾತ್ರಿ ದೇವರು ನೈವೇದ್ಯವಾಗಿ ದೇವಸ್ಥಾನದಿಂದ ಕೊಡುವಂತಹ ಒಂದು ದೋಸೆ ಆಹಾರ ಉಂಟು. ಇದು ರಾಮಾನುಜರ ನಡವಳಿಕೆ ಮೇಲುಕೋಟೆಯಲ್ಲಿ. ಈಗಲೂ ಯತಿರಾಜ ಮಠಕ್ಕೆ ಒಂದು ದೋಸೆ ಮಿರಾಸ್ ದೇವಸ್ಥಾನದಲ್ಲಿದೆ. ಹೀಗೆ ರಾಮಾನುಜರು ಏರ್ಪಡಿಸಿದ ಈ ಒಂದೊಂದು ಮುಷ್ಟಿ ಒಂದು ದಿವಸಕ್ಕೆ ಭಿಕ್ಷೆ, ಧಾನ್ಯದಾನ, ಭಿಕ್ಷಾಪಾತ್ರೆ. ಈ ವ್ಯವಹಾರ ಯಾರಿಗೂ ಭಾರವೂ ಆಗೋದಿಲ್ಲ, ಕೆಲಸವೂ ನಡೆಯುತ್ತೆ. ಇಂತಹ ಒಂದು ವಿಷಯವನ್ನ ಶಿಷ್ಯಾರ್ಜನೆ ಎಂಬ ಹೆಸರಿನಲ್ಲಿ ಮುಂದುವರಿಸಿದರು. ಶಿಷ್ಯಾರ್ಜನೆ ಎಂದರೆ ಆಚಾರ್ಯ ಪುರುಷರುಗಳಿಗೆ, ಹಿರಿಯರಿಗೆ ಶಿಷ್ಯರನ್ನ, ರಾಮಾನುಜರ ಶಿಷ್ಯರನ್ನ ಅರ್ಜನೆ ಮಾಡುವುದು ಅಂದರೆ ರಾಮಾನುಜರ ಸಂಬಂಧವನ್ನು ತಪ್ಪಿಸದೆ ಅವರಿಗೆ ರಾಮಾನುಜರ ವಿಷಯ ತಿಳಿಸುವುದು, ಇತಿಹಾಸ ಪುರಾಣ ತಿಳಿಸುವುದು, ಚೆಲುವನಾರಾಯಣನ ವೈಭವ ತಿಳಿಸುವುದು, ಕಥೆ ಕಾದಂಬರಿಗಳನ್ನ ಹಾಡುಗಳನ್ನು ಹೇಳುವುದು, ಇದು ಕರ್ತವ್ಯವಾಗಿತ್ತು. ಶಿಷ್ಯರಿಂದ ಆರ್ಜನೆ ಇಲ್ಲ. ಗುರುಗಳಿಗೆ ಶಿಷ್ಯರಿಂದ ಬರುವಂತಹ ಆ ಧಾನ್ಯ ಜಾತ್ರೆ ಶ್ರಾವಣ ಮಾಸ, ಕಾರ್ತೀಕ ಮಾಸದಲ್ಲಿ ಭಕ್ತರಿಗೆ ಸೇರಿ ಹೋಗುತ್ತೆ. ಅವರು ಕೊಡುವ ಕಾಣಿಕೆ ಬಂಡಿಯಲ್ಲಿ ಬರುವುದು ಹೋಗುವುದು, ಆ ಧಾನ್ಯವನ್ನ ವಾಹನಗಳಲ್ಲಿ ತರುವುದು, ಅದಕ್ಕೆ ಖರ್ಚಾಗಿ ಹೋಗೋದು. 2 ಕಾಸು, 3 ಕಾಸು, 6 ಕಾಸು, 1 ಆಣೆ ದಕ್ಷಿಣೆ ಕೊಡ್ತಾ ಇದ್ರು ಹಳ್ಳಿಯವರು. ಈಗ ಅದು ಸ್ವಲ್ಪ ಅದರ ಬೆಲೆಯ ತಕ್ಕಂತೆ ಆಗಿದೆ. ಆದರೆ ಶಿಷ್ಯಾರ್ಜನೆ ಇವಾಗ ಹೆಚ್ಚಾಗಿ ನಡೆಯುತ್ತಿಲ್ಲ. ಮೇಲುಕೋಟೆಯಲ್ಲಿ ಒಂದು 3-4 ಮನೆಯವರು ಮಾತ್ರ ಇದನ್ನು ಉಳಿಸಿಕೊಂಡಿದ್ದಾರೆ. ಶಿಷ್ಯಾರ್ಜನೆ ಭಕ್ತರು, ರಾಮಾನುಜನ ಶಿಷ್ಯರು ಜಾತ್ರೆಗಳಲ್ಲಿ, ಸಂಕ್ರಾಂತಿ ಉತ್ಸವಗಳಲ್ಲಿ, ರಾಮಾನುಜ ನಕ್ಷತ್ರ ಉತ್ಸವಗಳಲ್ಲಿ, ಶ್ರಾವಣ ಮಾಸ, ಕಾರ್ತೀಕ ಮಾಸದಲ್ಲಿ ಗುರುಗಳ ಮನೆಗೆ ಬಂದು ಅಲ್ಲಿಯೇ ಅನ್ನದಾನ ಊಟ ಮಾಡಿಬಿಟ್ಟು ಯತ್ಕಿಂಚಿತ್ ಅವರಿಗೆ ಸೇವೆ ಮಾಡಿ ಹೋಗುತ್ತಾರೆ. ಈಗ ಭಕ್ತರಿಗೆ ಅನ್ನ, ಊಟ, ಪ್ರಸಾದಗಳ ನೈವೇದ್ಯ ಸಿಗುವಂತಹ ಸಂಭವ ಸ್ವಲ್ಪ ಕಡಿಮೆ. ಯಾಕೆ ಎಂದರೆ ದೇವಸ್ಥಾನದ ವತಿಯಿಂದ 100 ಸೇರು 200 ಸೇರು ಅನ್ನ ಪ್ರತಿದಿನ ದೇವರಿಗೆ ನೈವೇದ್ಯವಾಗ್ತಾ ಇದ್ದ ಕಾಲ ಒಂದಿತ್ತು. ಅದು ಇತ್ತೀಚೆಗೆ ಅದು ನಷ್ಟವಾಗಿ ಹೋಯಿತು. ಆದ ಕಾರಣ ಈಗ ಸರ್ಕಾರದವರು, ಅಧಿಕಾರಿಗಳು ದೇವಸ್ಥಾನದಲ್ಲಿ ಬರುವ ಭಕ್ತರಿಗೆಲ್ಲ ಅನ್ನದಾನ ಮಾಡಬೇಕು ಎಂಬುದಾಗಿ ಒಂದು ಅನ್ನದಾನದ ಛತ್ರ ಕಟ್ಟಿಸಿದ್ದಾರೆ. ಸಾಹುಕಾರಗಳಿಂದ ಹಣವನ್ನು ಚಂದ ಪಡೆದು ಅದನ್ನು ಇವಾಗ ನಡೆಸ್ತಾ ಇದ್ದಾರೆ. ಇದಲ್ಲದೆ ಚಿನ್ನಜೀಯರ ಆಂಧ್ರದವರು ಮಠ ಕಟ್ಟಿ ದಿವಸ ಒಂದು ವೇಳೆ ಭಕ್ತರಿಗೆಲ್ಲ ಅನ್ನದಾನ ಮಾಡ್ತಾ ಇದ್ದಾರೆ. ಗುರುಮನೆಗಳಲ್ಲಿ ಬರುವಂತಹವರಿಗೆ ಅನ್ನದಾನ ನಡೆಯುತ್ತೆ. ಅದು ಅರೇರ್ ಮನೆಯಲ್ಲಿ ಒಂದು, ಅದಾದ ಮೇಲೆ ಬಳ್ಳೇಕೆರೆಯವರ ಮನೆಯಲ್ಲಿ ಒಂದು, ಅನಂತರ ಕರಗಂ ಶೇಷಯ್ಯಂಗಾರ ಮನೆಯಲ್ಲಿ ಒಂದು, ಸಾನಿಕನ್ ನಾಗರಾಜಯ್ಯಂಗಾರ ಮನೆಯಲ್ಲಿ ಒಂದು, ಸಜ್ಜೆಹಟ್ಟಿ ರಂಗಸ್ವಾಮಿ ಅಯ್ಯಂಗಾರ ಮನೆಯಲ್ಲಿ ಒಂದು. ಇದು ಬಿಟ್ಟರೆ ಇನ್ನೆಲ್ಲೂ ಹಳ್ಳಿ ಹಳ್ಳಿಯ ಜನ ಬಂದು ಶಿಷ್ಯರು ಊಟ ಮಾಡುವುದಿಲ್ಲ. ಬೇರೆ ಎಲ್ಲೂ ಊಟ ಸಿಗುವಂತಹ ಸನ್ನಿವೇಶವಿಲ್ಲ. ಇದ್ದ ಆಚಾರ್ಯರೆಲ್ಲ ಊರು ಬಿಟ್ಟು ಹೊರಟು ಹೋದರು. ಆದುದರಿಂದ ಭಕ್ತರು ಬಂದಾಗ ಅವರಿಗೆ ಅಷ್ಟಾಗಿ ಅನುಕೂಲಗಳಿಲ್ಲ. ಬಂದಾಗ ಗುರುಗಳ ಮನೆಯಲ್ಲಿ ಉಳಿದುಕೊಳ್ತಾ ಇದ್ದರು. ಪ್ರೀತಿ ವಿಶ್ವಾಸಗಳು ಪರಸ್ಪರ ಹಳ್ಳಿಯವರೆಗೂ ಊರಿನವರೆಗೂ ಬೆಳೀತಾ ಇತ್ತು. ಇವಾಗ ಅಂಗಡಿಗಳು, ಸಣ್ಣ ಸಣ್ಣ ಗಾಡಿ ಅಂಗಡಿಗಳು, ಅದರಲ್ಲಿ ಪುಳಿಯೋಗರೆ ಇತ್ಯಾದಿಗಳೆಲ್ಲ ಮಾರಾಟವಾಗುವುದರಿಂದ ಭಕ್ತರಾಗಿ ಬರುವಂತಹ ಜನಗಳಲ್ಲಿ ಇವಾಗ ಹಣ ಸಂಭ್ರಮವಾಗಿರುವುದರಿಂದ ಅವರು ಅಲ್ಲಲ್ಲೇ ಖರೀದಿ ಮಾಡಿ ಪುಳಿಯನ್ನ, ಮೊಸರನ್ನ, ಸಕ್ಕರೆ ಪೊಂಗಲು ಇವುಗಳನ್ನೆಲ್ಲ ಸ್ವೀಕಾರ ಮಾಡಿಬಿಟ್ಟು ದೇವರ ಹೆಸರು ಹೇಳಿಕೊಂಡು ದೇವರ ಪ್ರಸಾದವಾಯಿತು ಅಂತ ಹೋಗ್ತಾ ಇದ್ದಾರೆ. ಇದೊಂದು ರೀತಿ ರಾಮಾನುಜರು ಏರ್ಪಡಿಸಿದಂತಹ ಒಂದು ಇಡೀ ಒಂದು ದಿವಸಕ್ಕೆ ರಾಮಾನುಜರಿಗೆ ಭಿಕ್ಷೆ ಕೊಡಬೇಕು ಎಂಬ ಆ ನಿಯಮ ಬಹಳ ಒಳ್ಳೆಯದಾಗಿತ್ತು. ಈಗ ಅದು ಅಷ್ಟು ಚೆನ್ನಾಗಿ ನಡೀತಾ ಇಲ್ಲ. ಆದರೂ ಕೂಡ ಏನೋ ಒಂದು ಭಕ್ತರು ಬರಿಗೈಯಲ್ಲಿ ಬರುವುದಿಲ್ಲ. ಕಾಣಿಕೆಯನ್ನು ಇಲ್ಲ ಒಂದು ಸೇರು ಎರಡು ಸೇರು ಅಕ್ಕಿಯನ್ನು ರಾಗಿಯನ್ನು ತಂದು ಅಲ್ಲಿ ಯಾರಿಗಾದರೂ ಮೇಲುಕೋಟೆಯಲ್ಲಿ ಕೊಟ್ಟು ಬಿಟ್ಟು ದೇವರಿಗೆ ಮಾಡಿ ಮಡಿಲಕ್ಕಿ ಅಂತ ಹೇಳಿ ಕೊಟ್ಟು ಬಿಟ್ಟು ಹೊರಟು ಹೋಗ್ತಾರೆ. ಆ ಭಕ್ತಿ ರಾಮಾನುಜರು ಏರ್ಪಡಿಸಿದಂತಹ ಈ ಭಕ್ತಿ ಇವಾಗ ಕೆಲವು ಕಡೆ ಇದೆ, ಅದು ನಷ್ಟವಾಗಿಲ್ಲ. ಇದು ರಾಮಾನುಜರು ಮಾಡಿದ ಏರ್ಪಾಡು. ಇದನ್ನ ಇಷ್ಟು ವಿಸ್ತಾರವಾಗಿ ನಾನು ಹೇಳಬೇಕಾದ್ದು ಹಿಂದೆ ಹೇಗಿತ್ತು, ಇವಾಗ ಹೇಗಿದೆ, ನಾವು ಏನು ಮಾಡಬಹುದು ಎಂಬ ಯೋಚನೆಯನ್ನು ಕೂಡ ನಾವು ಇದರಲ್ಲಿ ಸೇರಿಸಿಕೊಳ್ಳಬಹುದು ಎಂಬುದಾಗಿ ಅರೆಯರ್ ಶ್ರೀರಾಮ ಶರ್ಮನ ಗುರುಮನೆತನದವನ ವಿಜ್ಞಾಪನೆ. ಶ್ರೀಮತೇ ರಾಮಾನುಜಾಯ ನಮಃ.
ஸ்ரீமதே ராமானுஜாய நமஹ. ஆமா வாத்தியாரே, இது இது சிஷ்யாளுக்கும் அனுப்பிக்கலாம் என்ன வாத்தியாரே?
ಹಲೋ.
Hello hello.
ಹಾಂ ಮಾದರೆ, ಇತ್ತೆ ಇತ್ತೆ ಶಿಷ್ಯಾಳಕ್ಕೂ ಅನ್ಪಿಕ್ಲ ಮಾದರೆ.
ಇನ್ನೊರು ಪ್ಯಾರಾಕರ
ಹಾಂ, ಚಲೋ ಮಾದರೆ. ಹಾಂ.
ಗುರುಗಳು ಹಳ್ಳಿಗೆ ಹೋದರೆ ಎಲ್ಲಾದರೂ ಒಂದು ಕಡೆ ತಂಗಬೇಕು. ರಾಮ ಮಂದಿರಗಳು, ಭಜನೆ ಮಂದಿರಗಳಿದ್ದವು, ಮಾರಮ್ಮನ ಗುಡಿ, ಆಂಜನೇಯನ ಗುಡಿಗಳಿದ್ದವು. ಅಲ್ಲಿ ಒಂದು ತೆರೆ ಕಟ್ಟಿಕೊಂಡು ಅಲ್ಲಿ ಸ್ನಾನ ಇತ್ಯಾದಿಗಳನ್ನು ತೋಟದ ಕೊಳದಲ್ಲಿ ಮಾಡಿಕೊಂಡು ಗುರುಗಳು ಶಿಷ್ಯರು ತಂದಂತಹ ಒಂದು ಮೊರದಲ್ಲಿ ಒಂದು ಪಾವು ಅಕ್ಕಿ, ಒಂದು ಇಡೀ ಬೇಳೆಕಾಳು, ಒಂದು ಸೂರು ಹುಣಸೆ ಹಣ್ಣು ಇತ್ಯಾದಿಗಳೆಲ್ಲ ತೆಗೆದುಕೊಂಡು ತೋಟಕ್ಕೆ ಹೋಗಿ ತೋಟದಲ್ಲಿ ಹರಿಯೋಲೆ ತೆಗೆಸಿ ಅಲ್ಲಿ ಊರಿಗೆಲ್ಲ ದೊಡ್ಡದಾಗಿ ದೊಡ್ಡ ಪಾತ್ರೆ ಅಡಿಗೆ ಮಾಡಿ ಎಲ್ಲರಿಗೂ ಪ್ರಸಾದ ಕೊಡಬೇಕು. ಊರಿನವರೆಲ್ಲ ಸ್ನಾನ ಮಾಡಿಕೊಂಡು ಕೆಲವರು ಒದ್ದೆ ಬಟ್ಟೆಯಲ್ಲಿ, ಕೆಲವರು ಮಡಿ ಬಟ್ಟೆಯಲ್ಲಿ ಬಂದು ಗುರುಗಳ ಹತ್ತಿರ ಕುಳಿತು ನಾಮಧಾರಣೆ ಮಾಡಿಸಿಕೊಳ್ಳಬೇಕು. ಬಿಳಿ ನಾಮ, ಕೆಂಪು ನಾಮ. ಅದರಲ್ಲಿ ಬಿಳಿ ನಾಮ ಎರಡು ಪಾದಗಳು ದೇವರದು, ಅದರ ಕೆಳಗಡೆ ಪೀಠ, ರಾಮಾನುಜ ಪೀಠ. ಇದನ್ನು ಹೇಳಿ ಮಧ್ಯೆ ಕೆಂಪು ನಾಮ ಲಕ್ಷ್ಮೀದೇವಿಯದು. ಇದನ್ನು ಹೇಳುವಾಗ ಆ ಇತರ ಜಾತಿಯವರ ಎಲ್ಲರ ಬಾಯಲ್ಲಿಯೂ ಕೂಡ ಗುರುಗಳು ಮಂತ್ರ ಹೇಳಿಸಬೇಕು, ತಾವು ಹೇಳಬೇಕು. ಶಿಷ್ಯರ ಉಚ್ಚಾರಣೆ ಸರಿ ಇಲ್ಲ ಅಂದರೆ ಅದನ್ನು ತಿದ್ದಿಕೊಡಬೇಕು. ಪೀಠವನ್ನು ಹಾಕುವಾಗ ಒಂದು ಬೆಳ್ಳಿ ಕಡ್ಡಿಯಲ್ಲಿ ಬಿಳಿ ನಾಮವನ್ನು ಕೈಯಲ್ಲಿ ಲೇಪ ಮಾಡಿಕೊಂಡು ಆ ಲೇಪವನ್ನು ಹುಬ್ಬಿನಿಂದ ಕೆಳಗಡೆ ಮೂಗಿನ ಮೇಲೆ ಒಂದಂಗುಲ ಹಚ್ಚಬೇಕು. ಅವರ ಕೈಯಲ್ಲಿ, ಅವರ ಬಾಯಲ್ಲಿ ಶ್ರೀ ಶ್ರೀಮತೆ ರಾಮಾನುಜಾಯ ನಮಃ ಅಂತ ಬಿಡಿಸಿ ಬಿಡಿಸಿ ಅಕ್ಷರಗಳನ್ನು ಹೇಳಿಕೊಡಬೇಕು. ಈ ಸಂಸ್ಕೃತ ಭಾಷೆ ಉಚ್ಚಾರಣೆ ಅಭ್ಯಾಸವಿಲ್ಲದ್ದರಿಂದ ಹಳ್ಳಿಯವರು ಕಷ್ಟಪಡುತ್ತಾರೆ. ಅದು ಕಷ್ಟವಾಗದಂತೆ ಅವರಿಗೆ ಸೌಲಭ್ಯವನ್ನು ಕಲ್ಪಿಸಬೇಕು. ನೆತ್ತಿಯಲ್ಲಿ ಉದ್ದವಾಗಿ ಎರಡು ಬಿಳಿ ನಾಮವನ್ನ ಕಣ್ಣಿನ ಮೇಲೆ ಹಾಕುವಾಗ ನೆತ್ತಿಯಲ್ಲಿ ಶ್ರೀಮತೇ ನಾರಾಯಣಾಯ ನಮಃ ಎಂದು ಹೇಳಿಕೊಡಬೇಕು. ಅನಂತರ ಕೆಂಪು ನಾಮವನ್ನು ಹಚ್ಚುವಾಗ ಶ್ರೀ ಮಹಾಲಕ್ಷ್ಮ್ಯೈ ನಮಃ ಎಂಬುದಾಗಿ ಹೇಳಬೇಕು. ಇದಾದ ಮೇಲೆ ದೇವರ ತೀರ್ಥವನ್ನ, ಸಾಲಿಗ್ರಾಮ ಅದಕ್ಕೆ ಅಭಿಷೇಕವಾದ ತೀರ್ಥವನ್ನ ಗುರುಗಳು ಎಲ್ಲರಿಗೂ ಕೊಡಬೇಕು. ಅದನ್ನ ಅವರು ಕೈಯಲ್ಲಿ ತೆಗೆದುಕೊಂಡು ಆನಂತರ ಕೈಯನ್ನು ಒರೆಸಿಕೊಂಡು ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಬೇಕು. ಕೆಲವರು ಪಾದಪೂಜೆ ಮಾಡ್ತಾರೆ, ಅವರಿಗೆ ನಾವು ಹೇಳಬೇಕು, ನಾವು ಬರೀ ಗುರುಗಳು, ನೀವು ಮಾಡ್ತಾ ಇರೋದು ನಮಗೆ ಅಲ್ಲ, ಇದು ರಾಮಾನುಜಾಚಾರ್ಯರಿಗೆ ಸೇರತಕ್ಕದ್ದು. ಆದ್ರಿಂದ ರಾಮಾನುಜ ರಾಮಾನುಜ ಅಂತ ಹೇಳಿ ಪಾದಕ್ಕೆ ನಮಸ್ಕಾರ ಮಾಡಬೇಕು ಅಂತ ನಾವು ಹೇಳಿಕೊಡಬೇಕು. ಅದು ರಾಮಾನುಜರಿಗೆ ಹೋಗಿ ಸೇರುತ್ತೆ. ಇದಾದ ಮೇಲೆ ಎಲ್ಲರನ್ನೂ ಕೂಡಿಸಿ ಅಲ್ಲಿ ಬಾಳೆ ಎಲೆಯೋ ಇಲ್ಲ ಇಸ್ತ್ರಿ ಎಲೆಯೋ ಅವರಿಗೆ ತೋಟದಲ್ಲಿ ಕೊಟ್ಟು ಅನ್ನವನ್ನು ಬಡಿಸಬೇಕು ಎಲ್ಲರಿಗೂ. ನೂರಾರು ಜನ ಇರೋದರಿಂದ ಇಬ್ಬರು ಮೂರು ಜನ ಗುರುಗಳ ಕಡೆಯಿಂದ ಬಡಿಸಬೇಕು. ಹಾಗಿಲ್ಲ ಅಂದರೆ ಶಿಷ್ಯರಲ್ಲಿಯೇ ಒಬ್ಬರಿಗೆ ಮಂತ್ರೋಪದೇಶ ಮಾಡಿಬಿಟ್ಟು ಅವರ ಕೈಯಲ್ಲಿ ಅನ್ನವನ್ನು ಬೇಗ ಬಡಿಸಿ ಅದರ ಮೇಲೆ ಕೈಯನ್ನು ಇಟ್ಟುಕೊಂಡಿರಿ ಅಂತ ಅವರಿಗೆ ಹೇಳಬೇಕು. ಅವರು ಅನ್ನದ ಮೇಲೆ ಕೈ ಇಟ್ಕೊಂಡಿದ್ದಾಗ ನಾವು ಮಂತ್ರವನ್ನು ಹೇಳಿಕೊಡಬೇಕು. ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ. ಅವರು 3 ಸಲ ಗೋವಿಂದ ಅಂತ ಹೇಳಿ ಅನಂತರ ಅನ್ನವನ್ನ ಹರವಿಕೊಳ್ಳುತ್ತೆ. ಆಗ ಸಾರು, ಹುಳಿ ಮುಂತಾದವನ್ನ ಅದಕ್ಕೆ ಬಿಟ್ಟರೆ ಕಲಸಿಕೊಂಡು ಗುರುಪ್ರಸಾದ ಗುಂಡಿಗೆಗೆ ಆಧಾರ ಎಂಬುದಾಗಿ ಹೇಳಿಕೊಂಡು ಸಂತೋಷದಿಂದ ಆ ಅಲ್ಪ ಆಹಾರವನ್ನು ಸೇವಿಸಿ ಬೆಳಗ್ಗೆಯಿಂದ ಹಸಿವಿನಿಂದ ಇದ್ದು ಈ ಅಲ್ಪ ಆಹಾರದಿಂದ ಸಂತೋಷ ಪಡ್ತಾರೆ. ಮನೆಯಿಂದ ತೋಟಕ್ಕೆ ಬರದೆ ಬರೋದಕ್ಕೆ ಸಾಧ್ಯವಿಲ್ಲದವರಿಗೆ ಒಂದು ಪಾತ್ರೆಗಳಲ್ಲಿ ಅನ್ನ, ಸಾರು, ಪಾಯಸ ಮುಂತಾದವುಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಮಜ್ಜಿಗೆ ಅನ್ನ ಕೊಡುವುದಿಲ್ಲ, ಹಳ್ಳಿಯವರಿಗೆ ಅದು ಸೇರೋದಿಲ್ಲ. ಅದಾದ ಮೇಲೆ ಪುಳಿ, ಅದಾದ ಮೇಲೆ ಕೊನೆಯಲ್ಲಿ ಪಾಯಸ. ಅವರು ಹೇಳ್ತಾರೆ ಎಲ್ಲ ಆದಮೇಲೆ ಬೆಲ್ಲ ಅಂತ. ಕೊನೆಯಲ್ಲಿ ಪಾಯಸ ಆದಮೇಲೆ ಮತ್ತೆ ಏನನ್ನು ಊಟ ಮಾಡೋದಿಲ್ಲ ಅವರು. ಹೀಗೆ ಭಕ್ತರಿಗೆ ಒಂದು ದೊಡ್ಡ ಸಮಾರಾಧನೆ.
ಇದನ್ನು ಹರಿಸೇವೆ ಎಂಬುದಾಗಿ ಹೇಳಬಹುದು. ಇದೆಲ್ಲ ಆದ ಮೇಲೆ ಗುರುಗಳು ಊರಿನ ಒಳಗೆ ಬಂದಾಗ ಅವರಿಗೆ ಪಾದಕಾಣಿಕೆ ಎಂಬುದಾಗಿ ನಮಸ್ಕಾರ ಮಾಡಿ ಒಂದೊಂದು ಮನೆಗೆ ಒಂದು ಕೊಳಗ ಭತ್ತ, 5 ಸೇರಿನ ಕೊಳಗವೂ ಇದೆ, 8 ಸೇರಿನ ಕೊಳಗವೂ ಇದೆ. ರಾಗಿ, ಹುರುಳಿ, ಇವು ಹುಣಸೆ ಹಣ್ಣು, ಇನ್ನು ಅವರೆಕಾಳು, ಇವುಗಳೆಲ್ಲ ಹಿಂದೆ ಬೆಳೀತಾ ಇದ್ದರು. ನಮಗೆ ಎಲ್ಲವೂ ಕೂಡ ರಾಮಾನುಜರಿಗೆ ಸೇರಬೇಕು, ಮೇಲ್ಕೋಟೆಯಲ್ಲಿ ದೇವರಿಗೆ ಸೇರಬೇಕು, ಜಾತ್ರೆಯಲ್ಲಿ ಸಮಾರಾಧನೆಗೆ ಇದೆಲ್ಲ ಸೇರಬೇಕು ಎಂಬುದಾಗಿ ಅವರು ಪ್ರೀತಿಯಿಂದ ಕೊಡ್ತಾ ಇದ್ದರು. ಆಮೇಲೆ ಪಾದಕಾಣಿಕೆ ಒಕ್ಕೊಳ ದಿನಸಿ ಒಂದು ಹಣ. ಒಂದು ಹಣ ಅಂದರೆ ರೂಪಾಯಿ 4ನೇ ಒಂದು ಭಾಗ, 4 ಆಣೆ. ಅದಕ್ಕಿಂತ ಹೆಚ್ಚು ಕೊಟ್ಟರೆ ಗುರುಗಳು ತೆಗೆದುಕೊಳ್ಳುವ ಹಾಗಿಲ್ಲ. 4 ಆಣೆಯ ಬೆಲೆಗೆ ಇವಾಗ ಏನು ರೂಪಾಯಿ ಲೆಕ್ಕ ಬಂದಿದೆಯೋ ಅಷ್ಟನ್ನ ಕೊಡಬಹುದು. ಇದೆಲ್ಲವೂ ಗುರುಗಳಿಗೆ ಪ್ರಯಾಣದ ಖರ್ಚಿಗೆ ಸರಿ ಹೋಗುತ್ತೆ. ಅಲ್ಲಿಗೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಅಲ್ಲಿ ಬಂದದ್ದು ಅಲ್ಲಿಗೆ ಆಯಿತು. ಇದರಿಂದ ಗುರುಗಳಿಗೇನು ಹೆಚ್ಚಿನ ಲಾಭವೇನೂ ಇಲ್ಲ. ಆದರೆ ದೇವರ ಸೇವೆ, ಭಕ್ತರ ಸೇವೆ, ರಾಮಾನುಜರ ಒಂದು ನಿಯಮನ, ಅವರ ಆಜ್ಞೆಯನ್ನು ನಡೆಸೋದು ಈ ಗುರುಗಳಿಗೆ ಒಂದು ಪದ್ಧತಿಯಾಗಿ ಕೆಲವು ಜಾಗದಲ್ಲಿ ಉಳಿದುಕೊಂಡಿದೆ. ಇದು ಒಂದು ಭಕ್ತಿಯ ಒಂದು ಸಣ್ಣ ರೀತಿ. ಗುರು ಮನೆತನದಲ್ಲಿ ಗುರುಪ್ರಸಾದ, ಹಾಗೆ ಗುರುಗಳಿಗೆ ಸೇವೆ ವರ್ಷಕ್ಕೆ ಒಂದು ಸಲವೋ ಅಥವಾ 10 ವರ್ಷಕ್ಕೆ ಒಂದು ಸಲವೋ 20 ವರ್ಷಕ್ಕೆ ಒಂದು ಸಲವೋ ಹಳ್ಳಿಗಳಿಗೆ ಗುರುಗಳು ಹೋಗ್ತಾರೆ. ಪ್ರತಿ ವರ್ಷ ಹೋಗೋದಕ್ಕೆ ಆಗ್ತಾ ಇಲ್ಲ. ಆದರೆ ಆ ಪರಂಪರೆಯಿಂದ ಇಂಥವರ ಮೊಮ್ಮಗ, ಇಂಥವರು ಹಿಂದೆ ನಮ್ಮ ತಾತ ಇದ್ದರು, ಅವರು ಗುರುಪೂಜೆ ಮಾಡ್ತಾ ಇದ್ದರು ಅನ್ನೋ ಜ್ಞಾನ ಇದ್ದು ಮೊಮ್ಮಕ್ಕಳು ಮರಿಮಕ್ಕಳು ಕೂಡ ಈಗಲೂ ಕೂಡ ಹಳ್ಳಿಗೆ ಹೋದರೆ ಅವರವರ ಕುಳಗಳಿಗೆ ಯಾರ್ಯಾರಿದಾರೋ ಆ ಕುಳಗಳು ಆಯಾಯ ಗುರುಗಳಿಗೆ ಹೀಗೆ ಸೇವೆ ಮಾಡಿ ಹರಿಸೇವೆಯಲ್ಲಿ ಪ್ರಸಾದ ತೆಗೆದುಕೊಂಡು ಧನ್ಯರಾಗುತ್ತಾರೆ. ಇಂತು ಶ್ರೀಮತೇ ರಾಮಾನುಜಾಯ ನಮಃ. ಶಿಷ್ಯಾರ್ಜನೆ ಕ್ರಮ ನನಗೆ ತಿಳಿದಷ್ಟು ಬರೆದಿದ್ದೇನೆ. ಶ್ರೀಮತೇ ರಾಮಾನುಜಾಯ ನಮಃ.